ಸಂತೋಷ್ ಸಾವಿನ ಪ್ರಕರಣಕ್ಕೆ ಸಂಬಂಧಿಸಿದ ಆರೋಪಿಗಳನ್ನ ಶೀಘ್ರವಾಗಿ ಬಂಧಿಸಿ ಅವರಿಗೆ ಕಠಿಣ ಶಿಕ್ಷೆಯನ್ನು ವಿಧಿಸಬೇಕು ಎಂದು ರಾಜ್ಯ ಬಿಜೆಪಿ ಕಾರ್ಯಕಾರಿಣಿ ಸಮಿತಿ ಸದಸ್ಯ ಕೆಜಿ ನಾಯ್ಕ್ ಹಣಜಿಬೈಲ್ ಆಗ್ರಹ ಮಾಡಿದ್ದಾರೆ. ಪೊಲೀಸ್ ತನಿಖೆಯು ವಿಳಂಬವಾಗುತ್ತಿದೆ ನಮಗೆ ಅನಿಸುತ್ತಿದೆ ಎಂದ ಅವರು, ತಾಲೂಕಿನಲ್ಲಿ, ಜಿಲ್ಲೆಯಲ್ಲಿ ಮತ್ತೆ ಇಂಥ ಘಟನೆಗಳು ನಡೆಯಬಾರದು, ಅಂತಹ ಶಿಕ್ಷೆಯನ್ನ ಅವರಿಗೆ ನೀಡಬೇಕು ಎಂದು ಅವರ ಅನಿಸಿಕೆಯನ್ನ ಹಂಚಿಕೊಂಡರು. ಇದು ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್. ನಾನು ದಿವಾಕರ್ ನಾಯ್ಕ್ ಸಂಪಕಂಡ. ನಮ್ಮ ಚಾನಲನ್ನು ಇದುವರೆಗೂ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿರಂತರ ಸ್ಥಳೀಯ ಸುದ್ದಿಗಾಗಿ ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.
ಇದು ಗಂಭೀರವಾದಂಥ ವಿಚಾರ. ಒಬ್ಬ ಬದುಕಿ ಬಾಳಬೇಕಾದಂಥ ಯುವಕ ಅವನ ಡೆತ್ ನೋಟ್ನಲ್ಲಿ ಅವನೊಂದು ಹೇಳಿಕೆಯನ್ನು ಕೊಟ್ಟು ಅವನು ಮೃತಪಟ್ಟಿದ್ದಾನೆ. ತಾನು ಅಪರಾಧಿ ಅನ್ನುವಂಥ ವಿಚಾರವನ್ನು ಅವನು ಹೇಳೋದ್ರ ಜೊತೆಯಲ್ಲಿ ಗಂಭೀರವಾದಂಥ ಒಂದು ಆಪಾದನೆಯನ್ನು ಅವನು ಮಾಡಿದ್ದಾನೆ. ಹಾಗಾಗಿ ತನಿಖೆಯನ್ನು ನಮ್ಮ DYSP ಅವರು, ಅಡಿಷನಲ್ SP ಅವರು, ಉಳಿದಂಥ ಪೊಲೀಸ್ ಇನ್ಸ್ಪೆಕ್ಟರ್ಗಳು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಆದರೆ ಯಾಕೋ ಮಂದಗತಿಯಲ್ಲಿ ನಡೀತಾ ಇದೆ ಅಂತ ನಮಗನ್ನಿಸ್ತಾ ಇದೆ. ಇದು ಯಾಕಂದ್ರೆ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ಆರೋಪಿಗಳ ಮೇಲೆ ಯಾರ ಮೇಲೆ ಹೆಸರು ಇದೆಯೋ ಅವ್ರನ್ನ ತಂದು ತಕ್ಷಣ ಅರೆಸ್ಟ್ ಮಾಡುವಂಥ ಕೆಲಸ ಮಾಡಬೇಕಾಗಿತ್ತು. ತನಿಖೆ ಕೊನೆ ಮಾಡ್ಲ ಅವರು, ಬೇರೆ ಅವ ಯಾರು ಅವನು ವಿಡಿಯೋ ಮಾಡಿ ಕಳಿಸಿದ್ದು ಹೌದು ಅಲ್ಲೋ, ಅವನ ಧ್ವನಿ ಹೌದೋ ಅಲ್ಲೋ ಅದನ್ನೆಲ್ಲ ಮಾಡಲಿ. ಆದರೆ ಯಾರ ಹೆಸರಿನ ಮೇಲೆ ದೂರನ್ನು ಕೊಟ್ಟಿದ್ದಾನೆ ಅವನ ತಂದೆ, ಅವರನ್ನು ಅರೆಸ್ಟ್ ಮಾಡಿ ತರುವಂಥ ಕೆಲಸ ಆಗಬೇಕು. ಕೇವಲ ವಿಚಾರಣೆಯನ್ನು ಮಾಡ್ತಾ ನಿರೀಕ್ಷಣಾ ಜಾಮೀನು ತಗೊಂಡು ಅವರು ಮತ್ತೆ ಆರಾಮಾಗಿ ಓಡಾಡಿ ಅಪ್ರಾಯಸ್ಥ ಹೆಣ್ಣು ಮಕ್ಕಳನ್ನು ದುರುಪಯೋಗ, ಲೈಂಗಿಕ ಕ್ರಿಯೆಗೆ ದುರುಪಯೋಗ ಪಡಿಸ್ಕೊಳ್ಳುವಂಥ ಚಟ ಮತ್ತೆ ಮುಂದುವರಿಬಾರ್ದು. ಕಠಿಣವಾದಂಥ ಶಿಕ್ಷೆಯನ್ನು ಪೊಲೀಸ್ ಇಲಾಖೆ ಕೊಡೋದ್ರ ಮುಖಾಂತರ ಆ ರೀತಿಯ ಕೆಲಸ ಮಾಡ್ತಕ್ಕಂಥ ಆರೋಪಿಗಳಿಗೆ ಮುಂದಿಂಥ ಕೆಲಸವನ್ನು ಮಾಡಬಾರ್ದು ಅನ್ನುವಂಥ ಎಚ್ಚರಿಕೆ ಬರಬೇಕು ಅಂತ ನಾವು ಬಯಸ್ತೇವೆ. ಅದಕ್ಕಾಗಿ ಅವರ ತನಿಖೆಯನ್ನು ಶೀಘ್ರಗೊಳಿಸಿ, ತೀವ್ರಗೊಳಿಸಿ ಆರೋಪಿಗಳನ್ನು ತಂದು ಅವ್ರನ್ನ ವಿಚಾರಣೆ ಮಾಡುವಂಥದ್ದು ಅಥವಾ ಅವ್ರನ್ನ ಜೈಲಿಗಟ್ಟುವಂಥ ಕೆಲಸವನ್ನು ಪೊಲೀಸ್ ಇಲಾಖೆ ಮಾಡಬೇಕು ಅಂತ ಈ ಮೂಲಕ ಆಗ್ರಹಿಸ್ತಾರೆ. ಈಗ ಇಲಾಖೆಯವರನ್ನ ಇವತ್ತು ನಾವು ಭೇಟಿಯಾಗಿ ಕೇಳಿದಂಥ ಸಂದರ್ಭದಲ್ಲಿ ನಮ್ಮ DYSP madam ಅವರು ಹೇಳಿದ್ದೇನು ಅಂದರೆ, ಯಾರದು ಒತ್ತಡ ಇಲ್ಲ, ಯಾರೇ ತಪ್ಪು ಮಾಡಿದ್ರು ಅದು ಯಾವುದೇ ಪಾರ್ಟಿಯ ಪದಾಧಿಕಾರಿ ಇರಲಿ, ತಕ್ಷಣ ಅವ್ರ ಮೇಲೆ ಕ್ರಮ ಕೈಗೊಳ್ಳುವಂಥ ಕೆಲಸ ಆಗಬೇಕು ಅಂತ ಹೇಳಿದ್ದಾರೆ. ನಾವು ಏನು ಒತ್ತಾಯ ಮಾಡಿದ್ವಿ ಅಂದರೆ, ಶೀಘ್ರವಾಗಿ ನೀವು ವಿಚಾರಣೆಯನ್ನು ಮಾಡಿ ಮತ್ತು ತಪ್ಪಿತಸ್ಥರಿಗೆ ತಕ್ಕ ಶಾಸ್ತಿಯನ್ನು ಮಾಡಬೇಕು. ನೀವು ನಿರಪರಾಧಿಗಳಿಗೆ ಅಂತ ನಾವು ಹೇಳ್ತಾ ಇಲ್ಲ, ಯಾರು ತಪ್ಪು ಮಾಡಿದ್ರು ಅವರಿಗೆ. siddapuraದ ಹೆಣ್ಣು ಮಕ್ಕಳು ಗೌರವಯುತವಾಗಿ ಬದುಕಂತಾಗಬೇಕು, ತಂದೆ ತಾಯಿಗಳು ಒಂದು ನೆಮ್ಮದಿಯಿಂದ ಬದುಕುವಂಥ ಸ್ಥಿತಿ ನಿರ್ಮಾಣ ಆಗಬೇಕು. ಯಾರ್ಯಾರು ಮಾಡಿದಾರೋ ಅವರಿಗೆ ಕಠಿಣವಾದಂಥ ಶಿಕ್ಷೆ ಆಗೋ ರೀತಿಯಲ್ಲಿ ನೀವು ಕ್ರಮ ಕೈಗೊಳ್ಳಬೇಕು ಅನ್ನುವಂಥ ಮನವಿಯನ್ನು ಮಾಡಿದ್ವಿ. ತಕ್ಷಣದಲ್ಲೇ ನಾವು ಆ ಕೆಲಸವನ್ನು ಮಾಡ್ತೇವೆ ಅನ್ನುವಂಥ ಭರವಸೆಯನ್ನು ಕೊಟ್ಟಿದ್ದಾರೆ. DYSP madam ಅವರು ಹೇಳ್ತಕ್ಕಂಥ ವಿಚಾರ ಅಂತಂದರೆ, ಕೇವಲ ಪೊಲೀಸ್ ಇಲಾಖೆಯವರು ಮಾತ್ರ ಹೆಣ್ಣು ಮಕ್ಕಳ ರಕ್ಷಣೆ, ಉಳಿದೆಲ್ಲ ಕೆಲಸವನ್ನು ಮಾಡಬೇಕು ಹೇಳಿ ಪಾಲಕರು ಬಯಸ್ತೇನೆ. ತಮಗಿರ್ತಕ್ಕಂಥ ತಮ್ಮ ಹೆಣ್ಣು ಮಕ್ಕಳು ಹೊರಗಡೆ ಹೋದಂಥವ್ರು ಶಿಕ್ಷಣವನ್ನೇ ಕಲಿತಾ ಇದ್ದಾರೋ, ಇಂಥ ಜಾಲಗಳಿಗೆ ಬಲಿಯಾಗ್ತಾ ಇದ್ದಾರೋ ಅನ್ನೋದ್ರ ಬಗ್ಗೆ ಗಮನ ಹರಿಸ್ಬೇಕು, ಅವ್ರ ಬಗ್ಗೆ ಜಾಗೃತಿಯನ್ನು ಮೂಡಿಸ್ಬೇಕು. ನಾವು ಪೊಲೀಸ್ ಇಲಾಖೆಯವರು ಜಾಗೃತಿ ಮೂಡಿಸುವಂಥ ಕೆಲಸ ಮಾಡ್ತೇವೆ, ಸಮಾಜದ ಪ್ರಮುಖರೆಲ್ಲವರು ಆ ಕೆಲಸವನ್ನು ಮಾಡಬೇಕು ಅನ್ನುವಂಥ ಮನವಿಯನ್ನು ಅವರು ಮಾಡ್ತಾ ಇದ್ದಾರೆ. ಹಾಗಾಗಿ ಪಾಲಕರ ಆತಂಕ ಕೇವಲ ಆತಂಕ ಪಡೋದ್ರಿಂದ ಈ ಸಮಸ್ಯೆಗಳನ್ನು ತಡೆಗಟ್ಟಲಿಕ್ಕೆ ಸಾಧ್ಯ ಇಲ್ಲ. ಅವರು ಅದನ್ನು ಕಾರ್ಯರೂಪಕ್ಕೆ ತರಬೇಕು. ತಮ್ಮ ಹೆಣ್ಮಕ್ಳು ಹೈಸ್ಕೂಲಿಗೆ ಹೋಗ್ತಾರೋ, ಕಾಲೇಜಿಗೆ ಹೋಗ್ತಾರೋ, ಹೋಗಿ ಯಾಕೆ ಸಮಯಕ್ಕೆ ಬರಲಿಲ್ಲ, ಮಧ್ಯೆ ಯಾವಾಗಾದರೂ ಒಂದೊಂದು ದಿನ ಅವ್ರನ್ನ ನೋಡುವಂಥ ಕೆಲಸ ಆಗಲಿ. ಇಂಥ ಪೋಖ್ರಿಗಳ ಕೈಯಲ್ಲಿ ಸಿಕ್ಕಿ ಅವರು ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗೋದನ್ನು ತಡಿಬೇಕು. ಜೀವನದಾಗ ಒಂದ್ಸಲ ಅದಾದರೆ ಮತ್ತು ಅವರು ಇಡೀ ಅವರ ಜೀವನನೇ ಹಾಳಾಗಿ ಹೋಗುತ್ತೆ. ಹಾಗಾಗಿ ಆ ಪಾಲಕರು ಸಹ ಎಚ್ಚೆತ್ಕೊಂಡು ಈ ರೀತಿಯ ಪೋಲಿಗಳ ಕೈಯಲ್ಲಿ ಮಕ್ಕಳು ಸಿಗದೇ ಇದ್ದಾಗ ನೋಡಿಕೊಂಡು ಅವರಿಗೆ ಉತ್ತಮವಾದಂಥ ಶಿಕ್ಷಣ ಕೊಡುವಂಥ ವ್ಯವಸ್ಥೆ ಆಗಬೇಕು ಅಂತ ಬಯಸ್ತೀನಿ.